ಪ್ರೊಡಕ್ಷನ್ ಹೌಸ್ ಯಾಕೆ ಅಂತ? ಯಾಕಂದ್ರೆ yash ಅವರು ಮಾನ್ಸ್ಟರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಟಾಕ್ಸಿಕ್ ಸಿನಿಮಾ ಮೂಲಕ. ಸೊ ನೀವೀಗ PA productions, so ಯಾಕೆ ಅಂತ ಒಂದು ಪ್ರಶ್ನೆ.
ಮಾಡಬಾರ್ದಮ್ಮ, ಮಾಡಬಾರ್ದು.
ಮಾಡ್ಬೋದು, ಬಟ್ ಎರಡಕ್ಕೂ ಹೋಗೋದು ಒಂದೇ ಹಣ ಅಲ್ವಾ?
ಹಂಗೇನಿಲ್ಲ. ಯಾಕೆ ಹೆಂಗಾಗುತ್ತೆ? ಈಗ ನಿಮ್ಮ ಯಜಮಾನ್ರು LICಲಿ ನಿಮ್ಮ ಸಂಪಾದನೆ LIC ತಗೊಳಲ್ಲ, ಗಂಡನೇ ಕಟ್ಟಬೇಕು.
ಓಕೆ.
LIC ಇದ್ರೆ, ನೀನು LIC ಮಾಡಿಸಿದ್ರೆ ನಿಮ್ಮ ಅಕೌಂಟಿಂದಾನೇ ಹಣ ಹೋಗ್ಬೇಕು.
ಹ್ಮ್
ಗಂಡನ ಅಕೌಂಟಿಂದ ಕೊಡ್ತೀವಿ ಅಂದ್ರೆ LIC ತಗೊಳಲ್ಲ, ಅದನ್ನ ರಿಜೆಕ್ಟ್ ಮಾಡುತ್ತೆ. ಅವಾಗಲೇ ನಾನು ಕಲ್ತಿದ್ದು ಒಂದೇ ಪಾಠ, ಮಗ ಬೇರೆ, ಗಂಡ ಬೇರೆ, ಮಗಳು ಬೇರೆ, ಸಂಪಾದನೆ ಎಲ್ರದ್ದು ಬೇರೆ ಬೇರೆ.
ಹ್ಮ್ ಹ್ಮ್
ಅದನ್ನ ನೀವು ನೋಡಿದೀರ ಇಲ್ವೋ ಗೊತ್ತಿಲ್ಲ.
ಹ್ಮ್
ನಾನು ಎಷ್ಟು ಫೈನಾನ್ಸ್ ಮಾಡಬೇಕಾದಾಗ ನನಗೆ ಗೊತ್ತಾಗಿದ್ದು ಅಂದ್ರೆ, ಇವಾಗ ನೀವೇನು ಕೆಲಸ ಮಾಡ್ತಿರ್ತೀರ, ನಿಮ್ ಗಂಡನ್ ಸಲ್ಲಲ್ಲ ಅದು.
ಹ್ಮ್ ಹ್ಮ್
ನೀವು ಎಷ್ಟು ದುಡಿತೀರ ನಿಮ್ಮ ಕೆಪಾಸಿಟಿ ಮೇಲೆ LIC ಕೊಡ್ತಾರೆ. ಈಗ yash ಏನ್ ದುಡಿತಾ ಇದ್ದಾನೆ ಅವನ ಕೆಪಾಸಿಟಿ ಅದು, ಅವನಿಗೆ ಕೊಡ್ತೀರಾ ನೀವೆಲ್ಲ ರೆಸ್ಪೆಕ್ಟು. ಹಂಗಂದ್ಬಿಟ್ಟು ಯಶೋರಮ್ಮ ಅಂತ ಎಷ್ಟು ದಿನ ರೆಸ್ಪೆಕ್ಟ್ ಕೊಡ್ತೀರಾ? ನಾನೇನಾದ್ರೂ ಪ್ರೊಡಕ್ಷನ್ ಮಾಡಿದ್ರೆ ನನ್ನ ವ್ಯಾಲ್ಯೂ ಮೇಲೆ ನೀವು ಯಶೋರಮ್ಮ ಅಂತ. ಇವಾಗ ಯಶೋರಮ್ಮ ನಾನು PA production ಆದ್ಮೇಲೆ ನಾನು ಪ್ರೊಡ್ಯೂಸರ್ ಅಂತ ಅಷ್ಟೇ, ಅಷ್ಟೇ ವ್ಯತ್ಯಾಸ.
ಹ್ಮ್ ಹ್ಮ್
ಆಮೇಲೆ ಹಂಗಂದ್ಬಿಟ್ಟು ನಮ್ಮನೇಲಿ ಹಣ ಇವ್ರದ್ದು ಅವ್ರಿಗೆ ಹೋಗ್ಬಾರ್ದು, ಅವ್ರಿಗೆ ಇವ್ರಿಗೆ ಹೋಗ್ಬಾರ್ದು ಅಂತೇಳಿ ಇವತ್ತವರೆಗೂ ಎಲ್ಲ ಹಣ ಯಶನೇ ಕೊಡೋದು.
ಹ್ಮ್
ಆದ್ರೆ ಅದು ಅವಂದು, ಇದು ನಂದು. ನಾನು ಯಾವಾಗ್ಲೂ ಹೇಳ್ತೀನಿ, ನಿಂದು ನಿಂದು, ನಂದು ನಂದು ಅಂತಾನೆ ನಾನು ಹೇಳೋದು. ಯಾಕೆ ಹೇಳ್ಬಾರ್ದಮ್ಮ?
ಎಷ್ಟು?
ಹೇಳ್ಬಹುದು. ಯಾಕೆಂದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಸರ್ಕಾರ ಅದನ್ನ ರೂಲ್ಸ್ ಮಾಡಿದೆ. ಏನದು LIC ಯಜಮಾನ್ರ ಸಂಪಾದನೆಯಲ್ಲಿ ನಾನು ಕಟ್ಟಕ್ಕಾಗಲ್ಲ, ನಂದಿದ್ರೆ ಮಾತ್ರ ತಗೊಳ್ತಾರೆ, ಇಷ್ಟೇ ಸಿಂಪಲ್.
ಹ್ಮ್ ಮೇಡಮ್, ಎಷ್ಟು ಬಡ್ಡಿ ಕೊಡ್ತೀರಾ?
ಅಲ್ಲ, ಬಡ್ಡಿ ಬರಲ್ಲ ಇಲ್ಲಿ. ನಾನು ಹೇಳಿದ್ದು ವ್ಯಾಲ್ಯೂಬಲ್ ಹೇಳಿದ್ದು.
ಹಾ.
ಬಡ್ಡಿ ಬೇರೆ, ಬಡ್ಡಿ ವ್ಯವಹಾರ ಬೇರೆ. ಅದು ಬಡ್ಡಿ ಯಾರು ಬೇಕಾದ್ರೂ ಮಾಡ್ಬೋದು.
ಅಲ್ಲ ಮೇಡಮ್, yash ಅವ್ರದ್ದು ಹಣ ಅಂತ ಅಂದ್ರಲ್ಲ, ಈಗ ಸಿನಿಮಾ ಸಕ್ಸಸ್ ಆಗುತ್ತೆ, ಟೀಸರ್ ಎಲ್ಲ ನೋಡ್ತಿದ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ.
ಗೌರ್ಮೆಂಟು
ಸೊ ರಿಟರ್ನ್ ಕೊಡ್ಲೇಬೇಕಲ್ವಾ?
ಖಂಡಿತ ಅವನಿಗೆ ಕೊಡಲ್ಲ, ಅವನ ಹತ್ರ ನಾನು ಇಸ್ಕೊಳ್ಳಲ್ಲ. ಯಾರ್ ತಾಯಿ ಕೊಡ್ತಾಳಮ್ಮ, ಮಗನ ಹತ್ರ ಇಸ್ಕೊಳ್ಳಲ್ಲ. ತಾಯಿ ಸಾಕದೆ ಇಸ್ಕೊಳಕ್ಕೆ, ಇಸ್ಕೊಂಡು ನಾವು ದುಡ್ಡು ಮಾಡ್ಕೊಳಕ್ಕೆ.
ಓಕೆ ಸರ್.
ಇಲ್ಲ ಅಂದ್ರೆ ಇನ್ನೊಂದಷ್ಟು ಅನಾಥಾಶ್ರಮಗಳಾಗ್ಬಿಡ್ತವೆ. ತಾಯಿ ಸ್ಟ್ರಾಂಗ್ ಆಗಿರ್ಬೇಕು.
ಸರ್.